ಕುಷ್ಟಗಿ ತಾಲೂಕಿನ ತಾವರಗೇರ ಸಂತೆ ಬಜಾರ್ ರಸ್ತೆಯಲ್ಲಿ ತಾವರೆ ಗಜಾನನ ಬಳಗದಿಂದ ಸರ್ಕಾರಿ ಶಾಲೆ ಉಳಿವಿಗಾಗಿ ವಿಶೇಷವಾಗಿ ತಾವರೆ ವಿದ್ಯಾ ಮಂದಿರ ಕೃತಕ ಶಾಲೆ ಪ್ರದರ್ಶನಕ್ಕೆ ಇಡಲಾಗಿದೆ. ಶಾಲೆಯಲ್ಲಿ ಶಿಕ್ಷಣ ನೀಡುತ್ತಿರುವ ಮೇಷ್ಟ್ರು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ವಿಶೇಷವಾಗಿದೆ. ಈ ಸಮಯದಲ್ಲಿ ಶಾಲಾ ಮಕ್ಕಳನ್ನ ಈ ಮಾದರಿ ಶಾಲೆಯ ಸದುದ್ದೇಶವನ್ನ ತಿಳಿಸುವುದರೊಂದಿಗೆ ಅಲ್ಲಿನ ಸಾರ್ವಜನಿಕರಿಗೆ ಸರ್ಕಾರಿ ಶಾಲೆಯ ಮಹತ್ವ ಮತ್ತು ಪ್ರಾಮುಖ್ಯತೆಯನ್ನ ತೋರಿಸುವಂತೆ ಶಾಲೆಯನ್ನ ನಿರ್ಮಿಸಲಾಗಿದೆ. ಗಣೇಶ ಚತುರ್ಥಿಯಲ್ಲಿ ವಿವಿಧ ರೀತಿಯ ಗಣೇಶ ಮೂರ್ತಿಯನ್ನ ಸ್ಥಾಪಿಸುವುದರಲ್ಲಿ ಇದು ಒಂದು ವಿಶೇಷ ಸಂದೇಶವನ್ನ ಸಾರುವಂತಹ ಗಣೇಶ ಮೂರ್ತಿ ಸ್ಥಾಪನೆಯ ಉದ್ದೇಶದಲ್ಲಿ ಸರ್ಕಾರಿ ಶಾಲೆ ಉಳಿವಿಗಾಗಿ ನಿರ್ಮಿಸಿರುವ ಕೃತಕ ಶಾಲೆಯು ತುಂಬಾ ಅಚ್ಚುಕಟ್ಟಾಗಿದೆ. ಹಾಗೂ ಶಾಲೆಯ ಗೋಡೆಯ ಮೇಲೆ ಬರೆದಿರುವ "ನಮ್ದು ಕನ್ನಡ ಮೀಡಿಯಾ ಗುರು" ಮತ್ತು "ಕನ್ನಡ ಮಾಧ್ಯಮದಲ್ಲಿ ಓದೋದು ಅಂದ್ರೆ ತಲೆ ತಗ್ಗಿಸಬೇಕೆಂದೇನಿಲ್ಲ" ಎಂಬ ವಾಕ್ಯಗಳು ಕನ್ನಡ ಭಾಷೆಯ ಮೆರುಗನ್ನ ಹೆಚ್ಚಿಸಿವೆ. ಈ ಸಂದರ್ಭದಲ್ಲಿ ಮಾತನಾಡಿದ ಚಿದಾನಂದಪ್ಪ ಕಂದಗಲ್, ನಿವೃತ್ತ ಪ್ರೌಢಶಾಲೆಯ ಶಿಕ್ಷಕರು, ತಾವರೆ ಗಜಾನನ ಸಂಘದವರು ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮ ಉಳಿವಿಗಾಗಿ ನಿರ್ಮಿಸಿರುವ ಶಾಲೆಯು ಅತ್ಯಂತ ಅಚ್ಚುಕಟ್ಟಾಗಿದೆ ಮತ್ತು ಈಗಿನ ಕಾಲದಲ್ಲಿ ಇಂಗ್ಲಿಷ್ ಮಾಧ್ಯಮ ಭಾಷೆಯಲ್ಲಿ ಕಲಿಸುವವರಿಗೆ, ಕಲಿಯುವವರಿಗೆ ಕನ್ನಡ ಭಾಷೆಯಲ್ಲಿ ಕಲಿಸಿ, ಕಲಿಯಿರಿ, ಕನ್ನಡ ಭಾಷೆಯನ್ನ ಉಳಿಸಿ ಎಂಬ ಸಾರಾಂಶವನ್ನ ಸಾರುವ ರೀತಿಯಲ್ಲಿ ಶಾಲೆಗಳನ್ನ ನಿರ್ಮಿಸಿರುವುದು ಬಹಳ ಸಂತೋಷವಾಗಿದೆ ಎಂದು ತಿಳಿಸಿದರು. ಇನ್ನು ಅಲ್ಲಿಯ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಮನ ಸೆಳೆಯುವಂತಹ ವಿದ್ಯಾಮಂದಿರವು ಎಲ್ಲರಿಂದ ಮೆಚ್ಚುಗೆ ವ್ಯಕ್ತಪಡಿಸಿದಂತಾಯಿತು. ನಂತರ ಗಣೇಶ ಮೂರ್ತಿಯನ್ನ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾವರೆ ಗಜಾನನ ಗೆಳೆಯರ ಬಳಗದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ತಾವರೆ ಗಜಾನನ ಸಮಿತಿ ತಾವರಗೇರ ಇವರ ಒಂದು ಸಮಿತಿಯ ವತಿಯಿಂದ ನಮ್ಮ ತಾವರಗೇರ ಗ್ರಾಮದಲ್ಲಿ ವಿಶೇಷವಾಗಿ ಈ ವರ್ಷದ ಗಜಾನನ ಒಂದು ಸಂದರ್ಭದಲ್ಲಿ ಒಂದು ಗಜಾನನ ಪ್ರತಿಷ್ಠಾಪನೆಯನ್ನು ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಾದರಿಯಲ್ಲಿ ಈ ಒಂದು ಶಾಲೆಯ ಕಟ್ಟಡವನ್ನು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಇವುಗಳಿಗೆ ಮುಂದೆ ಶಾಲಾ ಕಟ್ಟಡದ ಮುಂದಿನ ಭಾಗದಲ್ಲಿರ್ತಕ್ಕಂಥ ಪಿಲ್ಲರ್ಸ್ಗಳು, ಅವುಗಳಿಗೆ ಕೇಸರಿ, ಬಿಳಿ, ಹಸಿರಿನ ಬಣ್ಣ ಮತ್ತು ಹಾಗೆ ಕನ್ನಡವನ್ನು ಪ್ರತಿಯೊಬ್ಬರು ಕಲಿಬೇಕು, ಕನ್ನಡ ಅಕ್ಷರಗಳ ಬಳಕೆ ಆಗಬೇಕು, ಕನ್ನಡ ಕಲಿತ್ರೆ ನಾವು ಮುಂದುವರೋದಕ್ಕೆ ಸಾಧ್ಯತೆ ಇದೆ. ಈಗಿನ ಒಂದು ದಿನಮಾನಗಳಲ್ಲಿ ಇಂಗ್ಲೀಷ್ ಅಭ್ಯಾಸಕ್ಕೆ, ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಹೆಚ್ಚು ಆದ್ಯತೆ ಕೊಡುವಂಥ ಪಾಲಕರಿಗೆ ಒಂದು ವಿಶೇಷವಾದ ಒಂದು ಕಾನ್ಸೆಪ್ಟ್ ಮೂಲಕ ಈ ಒಂದು ಶಾಲೆಯ ಮೂಲಕ ಈ ಒಂದು ಗಜಾನನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಜಾನನ ಈ ಅಕ್ಷರಗಳನ್ನು ಕಲಿಸ್ತಾ ಇಂದಿನ ದಿನಗಳಲ್ಲಿ ಮಕ್ಕಳಿಗೆ ಬಡಿಯುವುದರ ಜೊತೆಗೆ ಯಾವುದೋ ಶಿಕ್ಷೆ ಕೊಡುವಂಥ ಒಂದು ಇಲ್ಲದೇ ಇದ್ದರೂ ಕೂಡ ಆ ಮಕ್ಕಳಿಗೆ ಶಿಕ್ಷಣ ಇವತ್ತಿನ ದಿವಸ ಯಾವುದೇ ಸಂಸ್ಕೃತಿ ಹೆಚ್ಚು ಶಿಕ್ಷಣ ಕಲಿಯಲಾರದೆ ಮಕ್ಕಳು ಅನೇಕ ದುಶ್ಚಟಗಳಿಗೆ ಬೀಳುವಂಥ ಸಂದರ್ಭಗಳಿರ್ತವೆ. ಅವುಗಳ ವಿದ್ಯೆಯನ್ನು ಕಲಿಯುವಂಥ ಸಂದರ್ಭದಲ್ಲಿ ತಿದ್ದಿ ಹೇಳಿ ಬಡಿದು ಹೇಳಿ ಹೇಳುವಂಥ ಒಂದು ಸಂದರ್ಭವನ್ನು ಕೂಡ ಕಾನ್ಸೆಪ್ಟ್ ನೀಡುವಂಥ ರೀತಿಯಲ್ಲಿ ಈ ಗಜಾನನ ಇದೆ. ಅದ್ರ ಜೊತೆಗೆ ರಾಷ್ಟ್ರದ ಅಭಿಮಾನವನ್ನು ಮೂಡಿಸುವಂಥ ರಾಷ್ಟ್ರಕವಿಗಳ ಮತ್ತು ಸ್ವಾತಂತ್ರ್ಯದ ಒಂದು ಕಾನ್ಸೆಪ್ಟ್ ಮೂಡಿಸುವುದಕ್ಕಾಗಿ ಚಂದ್ರಶೇಖರ್ ಆಜಾದ್ ಅವರ ಒಂದು ಭಾವಚಿತ್ರ, ಹಾಗೆ ಶಿಕ್ಷಣ ತಜ್ಞರು ಆಗಿರುವಂಥ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳಾಗಿರುವಂಥ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಭಾವಚಿತ್ರವನ್ನು ಕೂಡ ಇಲ್ಲಿ ಇಡಲಾಗಿದೆ. ಹಾಗೆ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ಹಸಿರೇ ನಮ್ಮ ಉಸಿರು ಅನ್ನುವಂಥ ನಿಟ್ಟಿನಲ್ಲಿ ಕನ್ನಡ ಕಲಿಯೋದ್ರ ಜೊತೆಗೆ ನಾವು ಇಂಗ್ಲೀಷನ್ನು ಹೆಚ್ಚು ಆದ್ಯತೆ ಕೊಡಲಾರ್ದೇ ಕನ್ನಡಕ್ಕೆ ಪ್ರಥಮಾದ್ಯತೆಯನ್ನು ಕೊಟ್ಟು ಕನ್ನಡ ಒಂದು ಮಾತೃಭಾಷೆಯಲ್ಲಿ ಕಲೀರಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೂಲಕ ಒಳ್ಳೆಯ ಒಂದು ಸಂದೇಶವನ್ನು ನೀಡುವ ಮೂಲಕ ಈ ಒಂದು ತಾವರೆ ಗಜಾನನ ಸಮಿತಿ ಅತ್ಯುತ್ತಮವಾದ ಒಂದು ಗಜಾನನ ಸಮಿತಿ ವತಿಯಿಂದ ಇದನ್ನು ಮಾಡಿದ್ದಾರೆ. ಇದಕ್ಕೆ ಒಳ್ಳೆಯ ಒಂದು ಶುಭವಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಮಸ್ಕಾರ.